ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ನೋಡ್ಬೋದು, ನಮ್ಮ ಶಾಸಕರು ಪರ್ಸನಲ್ ಇಂಟ್ರೆಸ್ಟ್ ಅಂತ ಹೋಗ್ಬಿಟ್ಟು ಹಗಲು ರಾತ್ರಿ ಜನ ಜನಗಳ ಬಗ್ಗೆ ಕಾಳಜಿ ವಹಿಸಿರ್ತಕ್ಕಂತಹ ಏಕೈಕ ವ್ಯಕ್ತಿ ಮಾಡಿಬಿಟ್ಟು ಇಂಥ ಕೆಲಸ ಮಾಡ್ತಿದ್ರೆ. ಬೇರೆ ಜಿಲ್ಲೆಗಳು ಸಹ ನೋಡ್ತಾ ಇದೀವಿ ನಾವು, ಎಲ್ಲೂ ನಡೀತಾ ಇಲ್ಲ. ಆದ್ದರಿಂದ ನಾವು ಈ ಕಾರ್ಯಕ್ರಮ ಅದರಂತೆ ನಮ್ಮ ಇಲಾಖೆ ಇರ್ತಕ್ಕಂತಹ ಇಪ್ಪತ್ತಾರು ಇಲಾಖೆಗಳಲ್ಲಿ ಇಲ್ಲಿರ್ತಕ್ಕಂತಹ GUDIBANDEಯಲ್ಲಿ ಅವರು ಸಹ ಬಹಳ ಇಂಟ್ರೆಸ್ಟ್ ಆಗಿ ಬಡವರ ಬಗ್ಗೆ ಕಾಳಜಿ ವಹಿಸಿ ಬಂದಿರತಕ್ಕಂಥ ಸಾರ್ವಜನಿಕರ ಬಗ್ಗೆ ಹೆಚ್ಚಿನ ಇಂಟ್ರೆಸ್ಟ್ ಕೊಟ್ಬಿಟ್ಟು ಮಾಡ ಕೆಲಸ ಮಾಡ್ತಾ ಇದ್ದಾರೆ.
ಇವತ್ತು ತಾವೇ ತಿಳ್ಕೊಳ್ಳಿ, ಗ್ಯಾರಂಟಿಗಳು. ಈ ಮೊದಲು ಚುನಾವಣೆ ಮೊದಲು ನಾವು ಮಾತು ಕೊಟ್ಟಿದ್ದೀವಿ, ನಿಮಗೆ ಕೊಡ್ತಾ ಇದ್ದೀವಿ. ಹೆಣ್ಣು ಮಕ್ಕಳಿಗೆ ಎರಡ್ ಸಾವಿರ ರೂಪಾಯಿ ಗೃಹಲಕ್ಷ್ಮಿ, ಅದಕ್ಕೆ ಒಂದು ಒಂದು ಮಾಡಕ್ ಶಕ್ತಿ ಇರೋದು ಸಿದ್ದರಾಮಯ್ಯ ಅಂತ ಒಬ್ಬ ಮುಖ್ಯಮಂತ್ರಿಗೆ ಸಾಧ್ಯ, ಬೇರೆ ಯಾರ ಕೈಯಿಂದಲೂ ಸಾಧ್ಯ ಆಗಲ್ಲ. ಜ್ಞಾಪಕ ಇಟ್ಕೊಳ್ಳಿ, ಅವ್ರಿಗೆ ಬಡವರು ನೋವು ಗೊತ್ತು. ಇವತ್ತು ನಾನು ಈಗ ತಾನೇ ಬಾಗೇಪಲ್ಲಿ ಇಂದಿರಾ ಕ್ಯಾಂಟೀನ್ ಓಪನ್ ಮಾಡಿಬಿಟ್ಟು ಬಂದೆ. ಪಾಪ ಬಡವರೆಲ್ಲ ಕ್ಯೂ ನಿಂತ್ಕೊಂಡು ಆ ಊಟ ತಗೊಳ್ತಾ ಇದ್ದೆ, ನನಗೆ ಸಂತೋಷ ಆಯಿತು. ಏನಿದ್ರು ನಮ್ಮ ಸಿದ್ದರಾಮಯ್ಯನವರ ಥಿಂಕ್, ಅವರ ಯೋಚನೆ ಬರೀ ಬಡವರ ಬಗ್ಗೆ ಮಾತ್ರ. ಜ್ಞಾಪಕ ಇಟ್ಕೊಳ್ಳಿ. ನೀವು ಯೋಚನೆ ಮಾಡಿ, ಯಾರ್ಯಾರೋ ಎಷ್ಟೆಷ್ಟೋ ಮಾತನಾಡ್ತಾರೆ, ಬಡವರ ಕೆಲಸ ಮಾಡಿರೋದು ಯಾವ ಪಕ್ಷ ಅಂತ ತಾವು ಮನದಲ್ಲಿ ತಿಳ್ಕೊಂಡ್ರೆ ಸಾಕು. ನಾನೇನು ಅದನ್ನು ಹೆಚ್ಚಿಗೆ ಕೇಳಲ್ಲ. ಅದರಿಂದ ತಾವು ದಯವಿಟ್ಟು ಏನೇ ಸರ್ಕಾರದಿಂದ ಸಿಗುವಂಥ ಸೌಲಭ್ಯ ನಮ್ಮ ಹತ್ರಕ್ಕೆ ಬರಬೇಕು. ಬ ಸಿಗದೇ ಇದ್ರೆ, ಅಣ್ಣ ನಾನು ಹಿಂಗಿದ್ದೀನಿ, ನನಗೆ ಈ ಪ್ರಾಬ್ಲಮಿಂದ ಈ ಸಮಸ್ಯೆ ಆಗಿದೆ, ನನಗೆ ಪೆನ್ಷನ್ ಬರ್ತಾ ಇಲ್ಲ, ನನಗೆ ರೇಷನ್ ಬರ್ತಾ ಇಲ್ಲ, ಇಲ್ಲಾಂದ್ರೆ ನನಗೆ ಗೃಹಲಕ್ಷ್ಮಿ ಬರ್ತಾ ಇಲ್ಲ ಅಂತ ನಮ್ಗೆ ಹೇಳಿದಾಗ ಖಂಡಿತವಾಗ್ಲೂ ಆ ಕೆಲಸ ಮಾಡಿಕೊಡೋಕ್ಕೆ ನಾನು ನಮ್ಮ ಅಧಿಕಾರಿಗಳು ಸದಾ ನಿಮ್ಮ ಜೊತೆಯಲ್ಲಿರ್ತೀವಿ ಅನ್ನೋ ಮಾತೆಲ್ಲ ನಾನು ಇಷ್ಟಪಡ್ತೀನಿ. ಹಾಗೆ ನಾಲ್ಕೈದು ದಿವಸ ಬಾಗೇಪಲ್ಲಿ ಕ್ಷೇತ್ರದಲ್ಲಿ ಎಲ್ಲ ಬಾಗೇಪಲ್ಲಿನೋ ಗುಡಿಬಂಡೆನೋ ಚೇಳೂರು ಯಾವುದೋ ಒಂದು ತಾಲೂಕಿನಲ್ಲಿ ಇದ್ದೇ ಇರ್ತೀನಿ. ಬುಧವಾರ ಬುಧವಾರ ನಮ್ಮ ಮನೆಯಲ್ಲಿ ಇರ್ತೀನಿ. ನೀವ್ಯಾರು ಬಂದರೂ ಆ ಅಧಿಕಾರಿಗೆ ಫೋನ್ ಮಾಡಿ ಆ ಕೆಲಸ ಮಾಡಿಕೊಡೋಂಥ ಪ್ರಯತ್ನ ಮಾಡ್ತೀನಿ. ಯಾಕಂದ್ರೆ ಪಾಪ ಅವ್ರು ಬಡವ್ರ ಕೆಲಸ ಮಾಡಿದಾಗ ಮಾತ್ರ ನನಗಂತೂ ತೃಪ್ತಿ ಇರೋದು. ತಾವು ನೋಡಿರ್ತೀರ ಯಾವುದೇ ಒಂದು.
ಆ ಥರ ಅಕಸ್ಮಾತ್ ನಾನು ಕೂಡ ಸೌಲಭ್ಯಕ್ಕೆ ಅರ್ಹತೆ ಇದ್ರೆ ನಾನು ಪಡ್ಕೋಬಹುದು ಅಂತ ಹೇಳಿ ಬೇರೆಯವ್ರಿಗೂ ಮಾಹಿತಿನೂ ನಿಮಗೆ ಸಿಗುತ್ತೆ. ಸೊ ಆ ಥರದೊಂದು ವೇದಿಕೆ ಇದು. ಸೊ ಈ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲ ಬಂದಿದ್ದೀರಾ. ಹಾಗೆ ಆ, ನಮ್ಮ ಒಂದು ವಿವಿಧ ಇಲಾಖೆಯಲ್ಲಿ ಕೂಡ ಕಾರ್ಯಕ್ರಮಗಳು ಯಾವ್ಯಾವ ರೀತಿ ಇದೆ ಅಂತ ಹೇಳಿ ಅಂತ I E C activities ಕೂಡ ಮಾಡಿದ್ದಾರೆ. ಅದರಿಂದನೂ ನಿಮಗೆ ಮಾಹಿತಿ ಸಿಕ್ಕಿರುತ್ತೆ. ಸೊ ಈ ಒಂದು ಕಾರ್ಯ ನಮ್ಮ ತಾಲೂಕು ಪಂಚಾಯತಿ ವತಿಯಿಂದ ಉದ್ಯೋಗ ಖಾತ್ರಿಗಳಲ್ಲಿ ಸ್ತ್ರೀ ಚೇತನ ಕಾರ್ಯಕ್ರಮ ಅಂತ ಎಲ್ಲ ಇದೆ. ಸೊ ತಾವು ಎಷ್ಟಾಗುತ್ತೋ ಅಷ್ಟು ವೈಯಕ್ತಿಕವಾಗಿ ನಿಮ್ಮ ಮನೆಯಲ್ಲಿ ಆ, ಹಿತ್ತಲಲ್ಲಿ ಇಂಗುಗುಂಡಿ ಮಾಡ್ಕೋಬಹುದು ಅಥವಾ ನೀವು ಒಂದು.
ಯಾವ ಚುನಾವಣೆ ಸಭೆನೂ ಇದಲ್ಲ. ನಾನು ತಿಂಗಳಿಗೊಂದು ಜನಸ್ಪಂದನೆ ಮಾಡ್ತೀನಿ. ಗುಡಿಬಂಡೆ ತಾಲೂಕಲ್ಲೊಂದು, ಬಾಗೇಪಲ್ಲಿ ತಾಲೂಕಲ್ಲೊಂದು, ಚೇಲೂರು ತಾಲೂಕೊಂದು. ಈ ಅಧಿಕಾರಿಗಳು ಕಾಯ್ಕೊಂಡಿದ್ದು ಕೆಲಸ ಮಾಡ್ಕೊಂಡು ಬರ್ಬೇಕು. ತಹಸೀಲ್ದಾರ್ ಹತ್ರಕ್ಕೆ ಹೋಗ್ತೀರಾ, ಇರಲ್ಲ. ಇನ್ನೊಂದ್ ಎರಡು ಮೂರು ದಿವಸ ಬಿಟ್ಟು ಮೀಟಿಂಗ್ ಅಲ್ಲಿ ಇರ್ತಾರೆ, ಕಾಯ್ಬೇಕು. ಈ ಹತ್ರಕ್ಕೆ ಹೋಗ್ತೀರಾ, ಅವ್ರು ಯಾವ್ದಾದ್ರು ಫೀಲ್ಡ್ಗೆ ಹೋಗಿರ್ತಾರೆ, ಇರಲ್ಲ. ಇದೆಲ್ಲ ಆಗಬಾರ್ದು. ನಿಮ್ಮ ಹತ್ರಕ್ಕೆ ಅಧಿಕಾರಿಗಳು ಕರ್ಕೊಂಡು ಬಂದು ನಿಮ್ಮ ಕೆಲಸ ಮಾಡಿಕೊಡ್ಬೇಕನ್ನೋ ಉದ್ದೇಶನೇ ಈ ಜನಸ್ಪಂದನ ಉದ್ದೇಶ. ತಾವು ಏನೇ ಸಮಸ್ಯೆ ಇದ್ರು, ಕೆಲವರು ಪಾಪ ಏನ್ ಮಾಡ್ತಾರೆ, ನಾನು ಕಾರ್ ಹತ್ತು ಕೂತ್ಕೊಳ್ತೀನಿ, ಕಾರ್ ಪಾಸ್ ಆಗ್ತಾ ಇರ್ತೆ, ಹಣ ಈ ಕೆಲಸ ಮಾಡಿಕೊಡು ಅಂತೀರ. ನಾನು ಕೈಗೆ ಇಸ್ಕೊಳ್ತೀನಿ, ಬಟ್ ನಾನು ಆಫೀಸರ್ಗೆ ಮಾತನಾಡಿ ಇನ್ನೊಂದು ಮಾತಲ್ಲಿ ಆ ಕೆಲಸ ಆಗೋದು ಕಷ್ಟ. ಇಂಥ ವೇದಿಕೆಯಲ್ಲಿ ಮಾತ್ರ ನಿಮ್ಮ ಸಮಸ್ಯೆ ಪರಿಹಾರ ಮಾಡಕ್ಕೆ ಉತ್ತಮ ಮಾರ್ಗ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ತಾವಿನ್ನಷ್ಟು ಜನಸ್ಪಂದನದಲ್ಲಿ ನಿಮ್ದು ಏನೇ ಕೆಲಸ ಇದ್ರೂ ಬನ್ನಿ, ಮ್ಯಾಕ್ಸಿಮಮ್ ಪ್ರಯತ್ನ ಪಡ್ತೀವಿ. ಕೆಲವು ಆಗ್ಬೋದು, ಕೆಲವು ಆಗದೆ ಇರ್ಬೋದು. ಯಾಕಂದ್ರೆ ಕಾನೂನು ಬಾ ಕಾನೂನು ಬಾಹಿರಾಗಿರೋದು ಮಾಡಕ್ ನಮ್ಮ ಕೈಲೂ ಸಾಧ್ಯ ಇಲ್ಲ. ಆದ್ದರಿಂದ ತಾವಿನ್ನಷ್ಟು ಇಂಥ ಕಾರ್ಯಕ್ರಮ ಯಶಸ್ವಿಗೊಳಿಸಿದಾಗ, ಇದು ನೋಡಿ, ನಾನು ನಿಮಗೋಸ್ಕರ ಎಲ್ಲಾ ತಾಲೂಕು ಅಧಿಕಾರಿಗಳು ಇಲ್ಲಿ ಕರ್ಕೊಂಡು ಬಂದಿದ್ದೀನಿ. ಒಂದು ಡಿಪಾರ್ಟ್ಮೆಂಟ್ ಏನಾದ್ರು ಇನ್ನೊಂದು ಡಿಪಾರ್ಟ್ಮೆಂಟ್ ಕನೆಕ್ಷನ್ ಅವ್ರನ್ನೂ ಕೇಳಿ ನಿಮ್ಮ ಸಮಸ್ಯೆ ಇಲ್ಲೇ ಪರಿಹಾರ ಮಾಡಬೇಕು ಅಂತ ಉದ್ದೇಶದಿಂದ ನಾವೆಲ್ಲ ಇಲ್ಲಿಗೆ ಬಂದಿರೋದು. ತಾವು ಅತಿ ಹೆಚ್ಚು, ಯಾಕಂದ್ರೆ ಉಳ್ಳೂರು ಪಂಚಾಯತಿಯಲ್ಲಿರೋದು ಜನಸಂಖ್ಯೆ ಕಡಿಮೆ ಆದರೂ ಇಷ್ಟು ಜನ ಇವತ್ತು ಸೇರಿರೋದು ನನಗಂತೂ ಸಂತೋಷ ಆಗ್ತದೆ. ತಮಗೂ ಅಭಿನಂದನೆಗಳು. GUDIBANDE ತಾಲೂಕಿನಲ್ಲಿ ಉಲ್ಲೋಡ್ ಪಂಚಾಯತಿಯಲ್ಲಿ ಪ್ರವಾಸ ಹಮ್ಮಿಕೊಂಡಿದ್ದು, ಫಸ್ಟು ನಮ್ಮ ಬೀಚ್ಗಾನಪಲ್ಲಿ ಪಂಚಾಯತಿಯಲ್ಲಿ ಬೀಚ್ಗಾನಲ್ಲಿ ಒಂದು ಪಶು ವೈದ್ಯಕೀಯ ಒಂದು ಶಿಬಿರವನ್ನು, ಒಂದು ಕಟ್ಟಡವನ್ನು ಉದ್ಘಾಟನೆ ಮಾಡಿದೆ. Then after ನಮ್ಮ ಟೌನಲ್ಲಿ ಪಿ ಯು ಕಾಲೇಜ್ನಲ್ಲಿ ಒಂದು ಮೂರು ಹೊಸ ಕೊಟ್ಟ ಕೊಠಡಿಯಲ್ಲಿ ಕಟ್ಟಿದ್ದು, ಅದನ್ನು ಉದ್ಘಾಟನೆ ಮಾಡಿದೆ. ಮತ್ತು ನಮ್ಮ ಆ ಗುಡಿಬಂಡೆಯಿಂದ ರಾಮಪಟ್ಟಣ ರಸ್ತೆಗೆ ಐದು ಕೋಟಿ ರೂಪಾಯಿದು ಇವತ್ತು ಗುದ್ಲಿ ಪೂಜೆ ಮಾಡಿದ್ದೀನಿ. ಮತ್ತು ಉಲ್ಲೋಡಲ್ಲಿ ಜನಸ್ಪಂದನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಸುಮಾರು ನೂರ ಎಪ್ಪತ್ತೈದಕ್ಕೆ ಹೆಚ್ಚಿನ ಅರ್ಜಿಗಳು ಬಂದಿದೆ. ಅದರಲ್ಲಿ ಜಾಸ್ತಿ ಮನೆ ನಿವೇಶನ ದರಖಾಸ್ತು ಅತಿ ಹೆಚ್ಚು, ಮತ್ತು ಕೆ ಇ ಬಿದು ಕೆಲವು ಬಂತು. ಅವನ್ನೆಲ್ಲ ನಮ್ಮ ಅಧಿಕಾರಿಗಳ ಕೈ ಕೊಟ್ಟು ಇಮ್ಮಿಡಿಯೇಟಾಗಿ ಕ್ಲಿಯರ್ ಆಗಬೇಕು ಅಂತ ಹೇಳಿದ್ದೀನಿ. ಮತ್ತು ಗೇರ್ದ ಮರದಲ್ಲಿ ಅಲ್ಲಿ ರಸ್ತೆ ಕೇಳಿದ ಸುಮಾರು ವರ್ಷದಿಂದ ನಲವತ್ತು ಲಕ್ಷ ರೂಪಾಯಿನ ರಸ್ತೆ ಮತ್ತು ಒಂದು ದೇವಸ್ಥಾನಕ್ಕೆ ಐದೂವರೆ ಲಕ್ಷ ಹಾಕಿದ್ದೀನಿ. ಮತ್ತು ನಿಚ್ಚಬಣ್ಣಲ್ಲಿಯಲ್ಲಿ ಹೊಸ ಶಾಲಾ ಕಟ್ಟಡವನ್ನು ಉದ್ಘಾಟನೆ ಮಾಡಿದ್ದೀನಿ. ಮತ್ತು ನಮ್ಮ ಚಿನ್ನಲ್ಲಿಯಲ್ಲಿ ಐದೂವರೆ ಲಕ್ಷ ರೂಪಾಯಿನ ಒಂದು ದೇವಸ್ಥಾನಕ್ಕೆ ಹಾಕಿದೆ, ಅದನ್ನು ಇವತ್ತು ಗುದ್ಲಿ ಪೂಜೆ ಮಾಡಿದ್ದೀನಿ. ನಮ್ಮ ಈಗ ಇಲ್ಲೊಂದು ಡ್ಯಾಮ್ ಮಾಡ್ತಾ ಇದ್ದೀವಿ. ಈ ಡ್ಯಾಮ್ನ ನಾನು ಇವತ್ತೊಂದು ಪರಿವೀಕ್ಷಣೆ ಮಾಡೋಣ ಅಂತ ಬಂದೆ, ನೋಡಿದ್ದೀನಿ. ಇದು ಇನ್ನೂ ಒಂದು ಐವತ್ತು ಲಕ್ಷ ರೂಪಾಯಿ ಹಣ ಬೇಕಾಗುತ್ತೆ. ಇನ್ನು ಆ ಕಲ್ಲುಗಳೆಲ್ಲ ತೆಗಿಬೇಕು, ಕ್ಲೀನ್ ಮಾಡಬೇಕು. ಇನ್ನು ಹೆಚ್ಚಿನ ನೀರಿನ ಸಾಮರ್ಥ್ಯ ಹೆಚ್ಚಿಸಬೇಕಾದ್ರೆ ಇನ್ನೊಂದು ಐವತ್ತು ಲಕ್ಷ ಆಗಬೇಕಾಗುತ್ತೆ. ಅದನ್ನು ಇಷ್ಟರಲ್ಲಿ ಹಾಕಿ ಈ ಡ್ಯಾಮ್ನ ಚೆನ್ನಾಗಿ ಮಾಡಿ ಈ ಡ್ಯಾಮಿಂದ ಮ್ಯಾಕ್ಸಿಮಮ್ ಕುಡಿಯೋ ನೀರು ಕೊಡುವಂಥ ಪ್ರಯತ್ನ ಪಡ್ತೀನಪ್ಪ. ಇಷ್ಟು ಗುಡಿಬಂಡೆಯಲ್ಲಿ ಹಮ್ಮಿಕೊಂಡಿದ್ದೀವಿ ನಾವು. Starting point S B M ಸರ್ಕಲ್ಲಿಂದ ನಮ್ಮ ಉಲ್ಲೋಡ್ ಎಂಟ್ರೆನ್ಸ್ ತನಕ ಆಗುತ್ತೆ ಐದು ಕೋಟಿ. ಈಗ ನಾಳೆ ಪಿ ಡಬ್ಲ್ಯೂ ಡಿಗೆ ಹೇಳಿದ್ದೀನಿ. ನಾವು ಅಲ್ಲಿನ ವರ್ತಕರ ಜೊತೆ ಮಾತನಾಡಿ ನಲವತ್ತಡಿಗೆ ಸೀಮಿತಗೊಳಿಸಿ ರಸ್ತೆಯನ್ನು ಅವರೇ ಕ್ಲಿಯರ್ ಮಾಡಿ ಡೆಮಾಲಿಷನ್ ಮಾಡಿ ನಮ್ಗೆ ಹ್ಯಾಂಡ್ ಓವರ್ ಮಾಡ್ತೀವಿ ಅಂತ ಅವ್ರು ಮಾತು ಕೊಟ್ಟಿದ್ದಾರೆ. ಆ ಮಾತು ಪ್ರಕಾರ ಅವ್ರು ಕೊಟ್ಟ ತಕ್ಷಣ ಕೆಲಸ ಪ್ರಾರಂಭ ಮಾಡಿದೆ. ಅದೇನಾದರೂ ನಿಧಾನ ಆದರೆ ಈ ಕಡೆಯಿಂದ ನಮ್ಮ ರಾಮಪಟ್ಟಣ ರಸ್ತೆ ಕಡೆಯಿಂದ ಕೆಲಸ ಪ್ರಾರಂಭ ಮಾಡ್ತೀವಿ, ಅಷ್ಟೊತ್ತಿಗೆ ಅದು ಕ್ಲಿಯರ್ ಮಾಡಿಸ್ಕೊಡ್ತೀವಿ. ಜವಾಬ್ದಾರಿ ಕೊಟ್ಟಿದ್ದೀನಿ ಆದಿರೆಡ್ಡಿ ಅವರಿಗೆ. ನಿನ್ನೆ ಅವರು ಸಭೆ ಕರೆದಿದ್ದರು ಐ ಬಿಯಲ್ಲಿ. ಸುಮಾರು ನಾಲ್ಕು ಐದು ಜನನೂ ನಮಗೂ ಬೇಕು ನಮಗೂ ಬೇಕು ಅಂತ ಕೇಳಿದ್ದಾರೆ. ನಾಳೆ ಮತ್ತೆ ಸಭೆ ಸೇರೋಕ್ಕೆ ಕೇಳಿದ್ದೀನಿ. ನಾನು ಆ ಜವಾಬ್ದಾರಿ ನಮ್ಮ ಬ್ಲಾಕ್ ಅಧ್ಯಕ್ಷ ಆದಿರೆಡ್ಡಿಗೆ ಜವಾಬ್ದಾರಿ ಕೊಟ್ಟಿದ್ದೀನಿ.